ಮನೇಲಿ ಜಾಗ ಇರಲಿಲ್ಲ, ಅದಕ್ಕೆ ಬಂದಿದ್ದು ನಾವು ಬೀಚಿಗೆ. ಹಾಯ್, ಎಲ್ರಿಗೂ ನಮಸ್ಕಾರ. ಮುಳ್ಳು ಮುಳ್ಳು. ಇವತ್ತು ಹಸ್ಬೆಂಡ್ ಆಫೀಸ್ಗೆ ಹೋಗಿ ಟೆಂಪಲ್ಗೆ ಹೋಗ್ಬೇಕಂತ ಇದ್ದೀವಿ. ಇವಾಗ ಬಸ್ಸಲ್ಲಿ ಹೋಗಿ ಆಫೀಸ್ಗೆ ಹೋಗಿ ಆಮೇಲೆ ಸಂತು ಜೊತೆ ಹೋಗೋದು ನಾವು ದೇವಸ್ಥಾನಕ್ಕೆ. ಮೊನ್ನೆಲ್ಲ ಬೀಚ್ಗೆ ಹೋಗಿ ಸ್ವಲ್ಪ ದಿನ ಆಯಿತು. ಇವಾಗ ತುಂಬ ದಿನ ಆದಮೇಲೆ ಹೊರಗಡೆ ಹೋಗ್ತಾ ಇದ್ದೇವೆ. ಸಂತೋಷ್ ಬಂದು ನಮ್ಮನ್ನು ಕರ್ಕೊಂಡು ಹೋದ್ರೆ ಲೇಟ್ ಆಗುತ್ತೆ, ಸೊ ಹಾಗಾಗಿ ನಾವೇ ಬಂದ್ವಿ. ನೋಡಿ, ಆಲ್ರೆಡಿ ಕತ್ಲಾಗಿದೆ. <laughs> ಕೂತ್ಕೊಳ್ಳಿ ನೀವು ಸಹ.
ಲೋನ್ ಕೊಡ್ಬಾರ ಏ ತಗೊಂಡು ಬಡ್ಡಿ ಮತ್ತೆ ಪಣಿ ಒಂಜಿ 3 ಜನ 5 ಲಕ್ಷ ಬೋಡು.
5 ಲಕ್ಷ ದಾಯಿಗ 5 ಲಕ್ಷ?
ಎಂಕ್ ಬೋಡಪ್ಪ ಅರ್ಜೆಂಟ್ ಬಡ್ಡಿ ಹಾಕೊಂಡು ಬಡ್ಡಿ ತಗೊಂಡು.
ಹಾಗಾದ್ರೆ ಚೇಂಬರ್ ತುದೆ ಎಂಚ ಉಂಡ ಮಗನ ಚೇಂಬರ್ ಹೋದು ಮತ್ತೆ ಬ್ಯಾಂಕ್ ಮ್ಯಾನೇಜರ್ನ ರೂಮ್ ಹೋದು ಅಂತ ಮಂಡೆ. ಆ ಪಡ ಒಂಜಿ ಪಣ ಪಟ ಕೊಡು, ಒಂಜಿ ಪಟ ಕೊರು, ಒಂಜಿ ಪಟ ಕೊರು ಮಾರ್ರೆ ಜೆತ್ತು.
ಮೂಲ ಕೊಂಕಣಿ ಪಾತೆರಡು, ತುಳುಟತ್ತ.
ಒಟ್ಟು ಪೊಣ್ಣು ಬಕ ಯಾನು ಬಗೆನ ಅಲ್ಲ ಮಗನ ಬಿಡಿದ್ದು ಬಕ ಎನ್ನ ಪಿಲ್ಲಿ ಬೈದದ್ದು.
ಬೊಕ ಎಲ್ಲ ಇದ್ದ ಬೊಕ ಎನ್ನ ಮೇಕ್ ಜೋಡಿ.
ಪೊಣ್ಣು ಪೊಣ್ಣು ಪಂಡೆ ಪೊಣ್ಣು ಪಂಡ ಗೊತ್ತು.
ಪೊಣ್ಣು ಪಂಡ ಗೊತ್ತಾಗುದು ಬೆಂಕಿ ಪಂಡೆ.
ವಸ್ತಲ ಜೋಗಿ ಬಕ್ಕ ಶೇಖರ್ ಜೋಗಿ ಬೈದ್ಯಾರ ಅರೆ ಪುರ್ಸೊತ್ತಿದ್ದಿಗೆ ಅರೆ ಕೊಂತ ಕೆಲಸ ಉಂಡಿಗೆ ಅದು ಇಲ್ಲಿ ಮತ್ತೆ ಗೆತ್ತು ಮಾಡ್ದೆ ಆಯ್ತು ಅಂತ ಕೆಲಸ ಉಂಟು.
ಐಕೊಂಚೂರು ಲೋನ್ ಬೋಡತ್ತೆ.
ಮನೆ ಬೈದೇರು.
ಸಂತೋಷ್ ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಲೇಟ್ ಆಯಿತು. ಸೊ ಕ್ಲೋಸಿಂಗ್ ಟೈಮ್ ಆಯಿತು. ಓಡಿ ಓಡಿ ಬಂದ್ವಿ ದೇವಸ್ಥಾನಕ್ಕೆ. ಇದು ನಿಮ್ಗೆ ಗೊತ್ತು ಎಲ್ಲರಿಗೂ, ಲಾಸ್ಟ್ ಟೈಮ್ ನಮ್ಮ ಅಮ್ಮ ಬಂದಾಗ ಹಾಕಿದ್ದೆ ಈ ದೇವಸ್ಥಾನದ ಬಗ್ಗೆ. ಸೊ ಮಂಗೇಶಿ ಟೆಂಪಲ್ ಇದು, ಗೋವಾದಲ್ಲಿರುವಂತಹ ಒಂದು ಫೇಮಸ್ ಟೆಂಪಲ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಕಾಲಭೈರವ ದೇವರು ಕೂಡ ಇದೆ. ಇದು ನಮ್ಮ ಕುಲದೇವರು. ಇದೆಲ್ಲರಿಗೂ ಗೊತ್ತಿರುತ್ತೆ, GSV Konkani ಅವರ ಕುಲದೇವರು ಅಂತ. ಸೊ ಅವರ ಕುಲದೇವರು ನಮ್ಮ ಕುಲದೇವರು ಸಹ ಇತ್ತು. ಲಾಸ್ಟ್ ಟೈಮ್ ಸಹ ಹೇಳಿದ್ದೆ. ಇಲ್ಲಿ ಎಲ್ಲ ದೇವಸ್ಥಾನ ನೀವು ನೋಡಿದ್ರೆ ಒಳಗಡೆ ಒಂಥರ ವಿಶಾಲವಾದ ಹಾಲ್ ಇರ್ತದೆ ಮತ್ತು ಲೈಟಿಂಗ್ಸ್ ಜಾಸ್ತಿ ಇರ್ತದೆ. ಈ ಥರ ಲೈಟ್ಸ್ ಹಾಕಿರ್ತಾರೆ. ಸೊ ಇಲ್ಲೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಬಿಡೋದಿಲ್ಲ, ನಾನು ಮೆಲ್ಲ ಕದ್ದು ಮುಚ್ಚಿ ಮಾಡ್ತಾ ಇದ್ದೇನೆ ಈಗ ವೀಡಿಯೋ. ಸೊ ದೇವರ ಗರ್ಭಗುಡಿ ನೋಡ್ಬೋದು, ಮಂಗೇಶಿ ದೇವರು ಅಂದರೆ ಶಿವನ ದೇವಸ್ಥಾನ ಇದು.
ಗೋವಾದಲ್ಲಿ ಬರೀ ಮೋಜು ಮಸ್ತಿಗಲ್ಲದೆ ನೋಡಿ ಟೆಂಪಲ್ಸ್ ಕೂಡ ಜಾಸ್ತಿ ಇದೆ. ನಮ್ಮ ಉಡುಪಿ ಮಂಗಳೂರಲ್ಲಿ ಹೇಗೆ ಟೆಂಪಲ್ಸ್ ಜಾಸ್ತಿ ಇದೆ, ಹಾಗೆ ಗೋವಾದಲ್ಲೂ ಕೂಡ ರೋಡಿಗೆ ಒಂದೊಂದು ಟೆಂಪಲ್ ಇದ್ದೇ ಇರುತ್ತೆ. ಸೊ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಬಾಲಾಜಿ ಟೆಂಪಲ್ ಅಂತ ಇದೆ, ಅಲ್ಲಿ ಹೋಗೋಣ ಅಂತ ಬೇಗ ಬೇಗ ಹೊರಡ್ತಾ ಇದ್ದೀವಿ ಈಗ. ಸೊ ಕೊನೆಗೂ ಬಾಲಾಜಿ ಟೆಂಪಲಿಗೆ ಹೋಗ್ಲಿಕ್ಕೆ ಆಗಿಲ್ಲ, ಕ್ಲೋಸಿಂಗ್ ಟೈಮ್ ಆಯಿತು. ಸೊ ಇವಾಗ ಮತ್ತೆ ಮನೆಗೆ ಬರ್ತಾ ಇದ್ದೀವಿ. ನಾಳೆ ಈಗ ಮತ್ತೆ ಹೋಗಬೇಕು ಅಷ್ಟೇ. ಸೊ ನೆಕ್ಸ್ಟ್ ಡೇ ಬೀಚಿಗೆ ಹೋಗೋಣ ಅಂತ ಮತ್ತೆ ಬೀಚಿಗೆ ಹೊರಟ್ವಿ.
ಹಾಯ್ ಮಾಡಿ.
ಆ್ಯಕ್ಚುಲಿ ಇವತ್ತು ಬಾಗಾ ಬೀಚ್ ಹೋಗೋಣ ಅಂತ ಬಂದಿದ್ದು. ಆದರೂ ನೆಕ್ಸ್ಟ್ ಸ್ಟಾಪ್ ನಮಗೆ ಬಸ್ಸಲ್ಲಿ ಇಳೀಲಿಕ್ಕೆ. ಸೊ ಲೇಟ್ ಆಯಿತು ಅಂತ ನಾವು ಫಸ್ಟ್ ಸ್ಟಾಪಲ್ಲೇ ಇಳಿದ್ವಿ, ಕಲಂಗುಟೆ ಬೀಚ್ ಹತ್ರನೇ. ಸೊ ಮತ್ತೆ ಇದೇ ಬೀಚಿಗೆ ಬಂದ್ವಿ. ಮನೆಯಿಂದ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಹಿಡ್ಕೊಂಬಂದಿದ್ವಿ, ಕಾಫಿ ಎಲ್ಲ ಹಿಡ್ಕೊಂಬಂದಿದ್ವಿ. ಸೊ ಇಲ್ಲಿ ಟೈಮ್ ಪಾಸ್ ಮಾಡೋಣ ಅಂತ.
ಮನೇಲಿ ಜಾಗ ಇರ್ಲಿಲ್ಲ, ಅದಕ್ಕೆ ಬಂದಿದ್ದು ನಾವು ಬೀಚಿಗೆ.
ಜೋರು ಉಂಟು ಅವಳಿಗೆ.
ಮನೇಲಿ ಚಾ ಕುಡ್ಲಿಕ್ಕೆ ಅಲ್ಲ ದೊಡಮ್ಮ, ಮನೇಲಿ ಚಾ ಕುಡ್ಲಿಕ್ಕೆ ಜಾಗ ಇರ್ಲಿಲ್ಲ.
ಹೌದೌದು, ಒಳ್ಳೇದುಂಟು, ಒಳ್ಳೇದು. ಎರಡು ಸಲ ಆಯ್ತು ಬಂದದ್ದು, ಎರಡು ಸಲ ಆಯ್ತು ಬಂದದ್ದು ಈಗ.
ಅಲ್ಲ ಅಲ್ಲ, ಹಾಗಲ್ಲ, ಇದು ಮನೆ ಜಾಗ ಇಲ್ದಾಗ ಇಲ್ಲಿ ಬಂದು ಕೂತ್ಕೊಂಡು ತಿನ್ಬೋದು. ಅಲ್ಲಿ ತಿಮ್ಮಕ್ಕಾಗುದಿಲ್ಲ, ಬೀಚ ಬಂದು ತಿನ್ನೋದು.
ಕಾಫಿ ಮನೆಯಿಂದ. ಕಾಫಿ ಕುಡಿ,
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬೀಚಿಗೆ ಬಂದು ಈ ತರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡೋದು.
ಕಾಫಿ ಕುಡಿ, ಕಾಫಿ ತೋರ್ಸು ಇವನ್, ಕಾಫಿ ತೋರ್ಸು. ಮನೆಯಿಂದ ಮಾಡ್ಕೊಂಡ್ ಬಂದಿದ್ದು, ಬಟ್ ನಮ್ಮ ಬಸ್ಸಿಂದಾಗಿ ಈ ಪಚಿತಿ ಈಗ ಲೇಟ್ ಆಯ್ತು.
ಆಯ್ತು, ನಿಂಗೂ ಕೂಸಕ್ಕೆ ಸಮ ಆಗತ್ತೆ ಅದು. ಎಂತ ಇವನ ಅದೆಲ್ಲ ಹಾಗೆ ಮಾಡುದು? ಈಗ ಇಡಿ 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 ಚೂರು ಇಡಿ.
ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ಈವ್ನಿಂಗ್ ಸನ್ಸೆಟ್ ಟೈಮಿಗೆ ನಾವಿಲ್ಲಿ ಕಾಫಿ ಬಂದು ಈ ಥರ ಕುಡಿಬೇಕು, ಸಣ್ಣ ಪಿಕ್ನಿಕ್ ಥರ ಮಾಡಬೇಕು ಅಂತ.
ಆಕ್ಚುಲಿ ನಾವು ಮನೆಯಿಂದ 4:30ಗೆ ಹಾಗೆ ಹೊರಟಿದ್ದೇವೆ. ಬಸ್ ನಿಲ್ಲಿಸ್ಲಿಲ್ಲ, ಒಂದು ನಮ್ದು ಲಾಸ್ಟ್ ಟೈಮ್ ಬಂದ ಬಸ್. ಅದಾದ್ಮೇಲೆ ಇಲ್ಲಿ ಬಂದ್ವಿ ಮಾಪುಸಗೆ. ಆ ಬಸ್ ನೋಡಿದ್ರೆ ನಡ್ಕೊಂಡು ಹೋಗು, ಸೈಕಲ್ ಅಲ್ಲಿ ಬಂದಾಗೆ ಬಂತು. ನಾವು ಮುಟ್ಟಿದ್ದು ಕಲಂಗುಟೆ ಬೀಚ್ಗೆ 6 ಗಂಟೆಗೆ. 6 ಗಂಟೆಗೆ ಮುಟ್ಟಿ, 6 ಗಂಟೆಗಲ್ಲ, 6:30, 6:15ಗೆ ಮುಟ್ಟಿದ್ವಿ. ಅದಾದ್ಮೇಲೆ ಮತ್ತೆ ನಾವು ನಡ್ಕೊಂಡು ಸ್ವಲ್ಪ ದೂರ ಬಂದು, ಈಗ ಬಂದು ಜಸ್ಟ್ ತಿನ್ನೋದು, ಈಗ ಹೊರಡೋದು. ಯಾಕಂದ್ರೆ ಮತ್ತೆ ಲಾಸ್ಟ್ ಬಸ್ ಮಿಸ್ ಆದ್ರೆ ಕಷ್ಟ. ಅದಕ್ಕೆ ಸ್ವಲ್ಪ ಬೇಗ ಬಂದ್ರೆ ತುಂಬಾ ಮಜಾ ಆಗ್ತಾ ಇತ್ತು, ಪಿಕ್ನಿಕ್ ತರ ಅನ್ಸ್ತಾ ಇತ್ತು. ಎಲ್ಲ ಮನೆಯಿಂದ ಹಿಡ್ಕೊಂಡ್ ಬಂದಿದ್ವಿ ಬೇರೆ. ಏನ್ ಮಾಡೋದು, ನೆಕ್ಸ್ಟ್ ಟೈಮ್ ವಾಪಸ್ ಬರೋದು ಅಷ್ಟೇ. ನಮ್ಮ ಅತ್ತೆದೆಲ್ಲ ಪ್ಯಾಕ್ ಆಗ್ತಾ ಉಂಟು.
ಇಲ್ಲ ಇರ್ಲ್ಯಾ?
ಹಾ, ಅದು ಡಸ್ಟ್ಬಿನಿಗೆ ಹಾಕ್ಬೇಕು, ಡಸ್ಟ್ಬಿನಿಗೆ. ಸೊ ಎಲ್ಲರೂ ಕೂತ್ಕೊಂಡಿದ್ದಾರೆ.
ಯಾರು ಮಾತಾಡೋದು ಮ್ಯಾನೇಜರ?
ಮೊನ್ನೆ ಫಸ್ಟ್ ಟೈಮ್ ಕರ್ಕೊಂಡು ಬಂದಾಗ ಬೀಚ್ ಸೆಕ್ಷನ್ ಅಲ್ಲಿ ಕಾಣಿಸುತ್ತಲ್ಲ, ಅಲ್ಲಿ ನಾವು ಡಿನ್ನರ್ ಕೂಡ ಮಾಡಿದ್ವಿ. ಬಟ್ ಇವತ್ತು ಪಿಕ್ನಿಕ್ ಮಾಡೋಣ ಅಂತ ಈಚೆ ಬಂದ್ವಿ.
ತಿಂದೆಲ್ಲ ಆಯ್ತು, ಇವಾಗ ಹೊರಡುದು. ಬರೀ ತಿನ್ಲಿಕ್ಕೆ ಬಂದಿದೆ ಅಷ್ಟೇ. ಮತ್ತೆ
ಇದು ಬೇಕಾರೆ ಇನ್ನು?
ಬೇಡ.
ಮ್ಯಾನೇಜರ್ ಎಲ್ಲಿದ್ರು ಕೇಳು.
ಇದು ಒಳ್ಳೇದುಂಟು.
ಹಾ, ಮ್ಯಾನೇಜರ್.
ಇದು ಒಳ್ಳೇದುಂಟು.
ಹಾ.
ಇಲ್ಲೆಲ್ಲ ತಿಂದಾಯ್ತು.
ಹಾ.
ಮತ್ತೆ ಬರುವಾಗನೇ ಮಾಡಿದ್ದು.
ಹಾ.
ಎಲ್ಲ ತಯಾರು ಮಾಡಿ ತಂದಿದ್ದಾರೆ. ಮತ್ತೆ ಬಸ್ಸಿನಲ್ಲಿ ತುಂಬಾ ಜನ ಮರ್ಯಾರೆ, ಬರ್ಲಿಕ್ಕೆ ಇಳಿಲಿಕ್ಕೆ ಆಗುದಿಲ್ಲ.
ಬಸ್ ಎಷ್ಟು ಸ್ಪೀಡ್ ಬಂತಲ್ಲ?
ಹೌದು ಹೌದು ಹೌದು.
ಎಷ್ಟು ಫಾಸ್ಟ್ ಬಂತು ಬಸ್?
ಆ ಬಸ್ ಬಂದು ಈಗ 7:30ಗೆ ಬಂದದ್ದು ನಾವು.
ಬಸ್ಸ ಸೈಕಲ್ ಬಿಡು.
ಸೈಕಲ್ ಬಿಟ್ಟಾಗಿ ಬೈತು.
ಈಗ ಹೋಗ್ಬೇಕೀಗ.
ಸೈಕಲ್ ಅಲ್ಲ, ಸೈಕಲ್ ಬಿಟ್ಟಂಗ್ ಬಿಟ್ರ ಅಂತ ಹೇಳಿ ಬಸ್ ಫಾಸ್ಟ್ ಬಿಟ್ಟಿಲ್ಲಲ್ಲ, ಸೈಕಲ್ ಬಿಟ್ಟದ.
ಪಾಸ್ ಬಿಡ್ಲಿಲ್ಲ ಅವರು, ಪಾಸ್ ಬಿಡ್ಲಿಲ್ಲ, ಮೆಲ್ಲ ಬಂದಿದ್ದಾರೆ.
ಸೈಕಲ್ ಸೈಕಲ್ ಬಿಟ್ಟದ. ಸೈಕಲ್ ಸೈಕಲ್
ನಾವು ನಡ್ಕೊಂಡೇ ಬರ್ಬೋದಿತ್ತು ಅದಕ್ಕಿಂತ.
ಹೌದು.
ಅಲ್ಲ, ನಡ್ಕೊಂಡು ಬಂದಂಗಾಯ್ತು.
ನಡ್ಕೊಂಡ್ ಬಂದ್ರೆ ಮುಟ್ತಿತ್ತು ಇಲ್ಲಿ.
ಅಲ್ಲ, ನಾವು ನಡ್ಕೊಂಡೇ ಬರ್ಬೋದಿತ್ತಲ್ಲ.
ನಡ್ಕೊಂಡ್ ಬಂದಂಗ ಆಯ್ತು ಹೇಳು.
ಆ ಕೇಳು ಕೇಳು.
ಹೌದೌದು ಹೌದು, ನಡ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ.
ನಾವು ಒಂದು ಎಷ್ಟು ಒಂದು ಗಂಟೆ ದಾರಿ ತರ ಆಯ್ತು ಬಂದಿದ್ದು, ಒಳ್ಳೆ ಸ್ಲೋ ಸ್ಲೋ ಸ್ಲೋ.
ನಡ್ದು ನಡ್ದು ಬರ್ಬೋದಿತ್ತು ಅಂದೇಳ, ನಡ್ದು
ಅದೇ.
ಅದ್ರಕ್ಕಿಂತ ನಡ್ತಾ ಬರ್ಬೋದಿತ್ತು ನಾನು.
ಅಲ್ಲ, ಅದರಿಂದ ನಡೆದು ಬಂದು ಫಾಸ್ಟ್ ಮುಟ್ತಿತ್ತು ಹೇಳು.
ಅದಕ್ಕಿಂತ ನಡ್ತಾ ಬರ್ಬೋದಿತ್ತು. ಎಂತ ನಿಮ್ಮದು?
ಪಾಸ್ ಮುಟ್ಲಿಲ್ಲ, ಪಾಸ್ ಮುಟ್ಲಿಲ್ಲ.
ನಡೆದು ಬಂದು ಫಾಸ್ಟ್ ಮುಟ್ತಿತ್ತು ಆ ಬಸ್ಸಿಗೆ ಬಂದಿದೆ. ಇದು
ನೋಡು ನೋಡು, ಅಲ್ಲಿ ಎಲ್ಲಿ ನೋಡು.
ಅಲ್ಲ, ಎಂತ ನಿಮ್ಮದು ಮಾರ್ರೆ?
ನಡ್ಕೊಂಡ್ ಬಂದಿದೆ
ಇದು ಬಸ್ ಮಾರ್ರೆ, ಎಂತ ಬಸ್ ಮಾರ್ರೆ ಅದು.
ಬಸ್ ಮಾರ್ರೆ.
ಇದು ಎಂತ ಸ್ಲೋ ಆಗ್ತದೆ. ಇದು ಕಾಲಲ್ಲಿ ನೆಡ್ಲಂಗಾಯ್ತು ಮಾರ್ರೆ, ಎಂತದು?
ಎಂತ ಮಾರ್ರೆ, ನಂಗಲ್ಲಿ ಕುಡ್ಕೊಂಡು ಕುಡ್ಕೊಂಡು ಇಲ್ಲಿಂದ ಈಗ ನಡ್ಕೊಂಡು ಹೋಗೋಣ ಅಂತ ಹೇಳಿ.
ಅದೇ ಅದೇ
ಆಲ್ರೆಡಿ ಲೇಟ್ ಮತ್ತು ಲೇಟ್ ಬಸ್.
ಅದೇ ಮಾರ್ರೆ.
ಮತ್ತೆ ಇವನ್ ವಿಶೇಷ?
ಕೋಡಿ ತಿಂದಾಯ್ತು, ಕೋಡಿ ತಿಂದಾಯ್ತು,
ವಿಶೇಷ ಎಂತ ಸಹ ಇಲ್ಲ. ಇದು ಬೋಡಿ ತಿಂದಾಯ್ತು ಅಷ್ಟೇ,
ಕಡ್ಲೆ ತಿಂದಾಯ್ತು, ಪಪ್ಸ್ ತಿಂದಾಯ್ತು,
ಅಷ್ಟೇಯಾ? ಪಪ್ಸ್ ತಿಂದ ಆಯ್ತು, ಕಡಲೆ ತಿಂದ ಆಯ್ತು.
ಸಮೋಸ ತಿಂದಾಯ್ತು.
ಮತ್ತೊಂದು ಐಸ್ ಕ್ರೀಮ್ ಬೇಕಂತೆ ಅವರಿಗೆ.
ಇವಾಗ ನಾವ್ ಎಂತ ಮಾಡ್ತಿದ್ದೇವೆ ಗೊತ್ತುಂಟಾ?
ಕಾಫಿ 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 ಕುಡ್ದಾಯ್ತು.
Under ground, under ground.
ಹಾ, ಇನ್ನು ಹೋಗುವ.
ತುಂಬಾ ದೂರ ಉಂಟು, ಹೋಗುವ ಹೋಗುವ.
ಹಾ, ಹೋಗುವ.
ಇದು ಮಾಡ್ರೆ ಎಂತದ?
ರೆಡಿ ರೆಡಿ, ಹೊರಡುವ. ಸೊ ಇದೆಲ್ಲ ಈಗ ತಗೊಂಡು ಹೋಗ್ಬೇಕು.
ರಾಮ್ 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 ರಾಮ್. ಇಲ್ಲ.
ಹೋಗುವ. ಹೇಳು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಹೇಸ್ಮರ ಸನ್ನಿಧಿ.
ಗಂಗೆ ದೇವರಿಗೆ ಕೈ ಮುಗಿಯುವಾಗ ಯಾವಾಗಲೂ ಈ ಮಂತ್ರನ ಹೇಳಬೇಕು. ಸ್ನಾನ ಮಾಡುವಾಗ ಕೂಡ ಈ ಮಂತ್ರ ಹೇಳಬೇಕು, ಗೊತ್ತಾಯ್ತಾ? ಆ್ಯಕ್ಚುಲಿ ಇಷ್ಟೊತ್ತಿಗೆ ಬರೋದು ಎಲ್ಲರೂ. ನಾವು ಬಸ್ಸಲ್ಲಿ ಬಂದ್ರಿಂದ ಬೇಗ ಹೋಗ್ಬೇಕು. ಸಂತೋಷ್ ಮಿನಿ ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ರೆ ಬರ್ತಾ ಇದ್ರು, ಬಟ್ ಅವರು ಆಫೀಸಿಂದ ಬರುವಾಗಲೇ ಟಯರ್ಡ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು ಬೇಡ ಅಂತ ನಾವೇ ಬಸ್ಸಲ್ಲಿ ಹೋಗ್ತೀವಿ ಅಂತ ಹೇಳಿದ್ದೆ.
ಅದು
ಬೀಚ್ ಸೈಡ್ ಶಾಪಿಂಗ್ ಮಾಡ್ಲಿಕ್ಕಂತೂ ಒಳ್ಳೆ ಕಲೆಕ್ಷನ್ ಅಂತ ಇರುತ್ತೆ. ಡ್ರೆಸ್ಸಿಂದ ಹಿಡಿದು ಬ್ಯಾಗಿಂದ ಹಿಡಿದು ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ ಕೂಡ ಗೋವಾಕ್ಕೆ ಬೇಕಾಗಿರುವಂಥ ಡ್ರೆಸ್ಗಳು ಎಲ್ಲ ಸಿಗುತ್ತೆ. ಬೀಚಿಗೆ ಹೋಗಿ ಬಂದರೆ ಟೈಮ್ ಆಗುತ್ತೆ. ಸೊ ಹಾಗಾಗಿ ನಮ್ಗೆ ಅಷ್ಟೊಂದು ಪರ್ಚೇಸ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ. ಇವಾಗ ಬಸ್ ಬರುತ್ತೆ ಬರುತ್ತೆ ಅಂತ ಆಮೇಲೆ ಅರ್ಜೆಂಟಲ್ಲಿ ಹೋಗೋದಾಗುತ್ತೆ. ಒಂದ್ಸತಿ ಶಾಪಿಂಗ್ ಅಂತಲೇ ಬರಬೇಕಷ್ಟೆ. ಕ್ರಿಸ್ಮಸ್ಸಿಗೆ ಚಂದ ಡೆಕೋರೇಷನ್ ಮಾಡಿದ್ರು ಇದು ಬೆನೆಟಾನಲ್ಲಿ, ತುಂಬ ಚೆನ್ನಾಗಾಗಿತ್ತು ಮಾತ್ರ.
ಮುಟ್ಟಬಾರ್ದು ಅದೆಲ್ಲ, ಮುಟ್ಟಬಾರ್ದು.
ನೆಕ್ಸ್ಟ್ ಡೇ ಮನೆಯಲ್ಲಿ ಹೇಗೆ ಟೈಮ್ ಪಾಸ್ ಆಯಿತು ನೋಡಿ ಯುವಾನ ಅಜ್ಜಿಯವ್ರ ಜೊತೆ.
ಪಕ್ಕ ಮ್ಯಾನೇಜರ್.
ತೇಲೊಂದುಲ್ಲೋಲು ಎಂಕ್ ಅಲೇ ಬರ ಬರ ಬರ.
ನಾರಾಯಣ ಜಯ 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 ಸಾಯಿ ನಾರಾಯಣ ಸಾಯಿ ನಾರಾಯಣ ಸಾಯಿ ನಾರಾಯಣ ಸಾಯಿ.
ಅಯ್ಯೋ ನಾರಾಯಣ ಅಯ್ಯೋ ವಾ.
ಲಕ್ಲ ಮಗ ಬ್ಯಾಂಕ್ದ ಬರಯಿದ್ದೆ.
ಮ್ಯಾನೇಜರ್
ಮ್ಯಾನೇಜರ್ ತಯ್ಯ ತಯ್ಯ ತಯ್ಯ.
ಮ್ಯಾನೇಜರ್
ಆರು ಮರನೆ ಒಂದು ಪೋವರ ತಾದಿ ಗೊತ್ತು ಕೊಂಡ ಪೋತುವೆ. ತಯ್ಯ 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 ತೈ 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 ತಯ್ಯ ತಯ್ಯ ತಯ್ಯ.
ಅವರು ಇಲ್ಲಿ ಅಲ್ಲ, ರಡ್ಡು ಉದಾರ ಕುಡ್ಪಾರಿತ್ತಡು, ರಡ್ಡು ಉದಾರ ಕುಡ್ಪಾರಿತ್ತಡು.
ಬಲೆ ಬಲೆ ನೈಟ್ ಇಡಿ ಬೈದೆ ಬೈದೆ ನೈಟ್ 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 ಬೈದಿನಿ ಪರಪುಲ ಕಾಂತ ತೆಲ್ತಲು ಮಾತ ತೆಲ್ತಲು ತಯ್ಯ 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 ತಯ್ಯ.
ಕೊಂಡು ದಾದ
ತಯ್ಯ.
ಅಲ್ಲ ಅಲ್ಲ, ನನ್ನ ನೆಕ್ಲೆಸ್ ಎಲ್ಲ ಎಂತ? ಹಾ?
ಅಲ್ಲೋಡು ಮೊಂಡು ಕಾಲಿದೆಯೋ ದೇವ್ರೆ.
ಅಯ್ಯ, ಗೆಜ್ಜೆ ಎಲ್ಲ ಖಾಲಿ ಗೆಜ್ಜೆ ಎಲ್ಲ ಹಾಕು ಬಂದೆ ನಾನು. ಎಂತ ಸೌಂಡ್ ನೋಡುದು?
ಅವನೇ ಮಾಡಿದ್ದು.
ಎಂತ ಬೆಳ್ಳಿದ?
ಹೌದು.
ತಯ್ಯ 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 ತಯ್ಯ.
ತಯ್ಯ ತಯ್ಯ ತಯ್ಯ.
ಯಾರು ಹೊಡೆದಿದ್ದು ನಿನಗೆ ಮಗನೇ?
ಕಂದ ಅಪ್ಪನ ಮೇಲೆ ಆಸೆ ಇಲ್ಲ ಅಂತೆ ಮತ್ತೆ ಕಂದನಿಗೆ.
ಅವನಿಗೆ ಕಂದ.
ಅಮ್ಮನ ಮೇಲೆ ಆಸೆ, ಅಪ್ಪನ ಮೇಲೆ ಆಸೆ.
ಮಗನೇ ಕಂದ, ತಾಯಿ ತಂದೆಯನ್ನು ನೋಡು, ಒಂದಿಗೆ ಬೇಕಿದ್ದಿ ಕಂದ ಕಂದಾನೆ ಕಂದ ಕಂದ.
ಮಿಂಡಿಲ.
ಕಂದಾನೆ ನಿನ್ನ ಮಗನೇ, ನಿನ್ನ ಮುಖವನ್ನು ಕಂಡರೆ ತಯ್ಯ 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 ತಯ್ಯ
ಮಸ್ತ್ ಮಜಾ ಆಯಿತು ಮಾತ್ರ. ನಮ್ಮ ಅತ್ತೆ ಅಕ್ಕ ಒಳ್ಳೆ ಯಕ್ಷಗಾನದ್ದು ತಾಳಮದ್ದಳೆ ಥರ ಹೇಳಿದರು. ಯುವ ಅನ್ನೋದಕ್ಕೆ ಡ್ಯಾನ್ಸ್ ಮಾಡಿದೆ ಯಕ್ಷಗಾನದ್ದು. ತುಂಬ ಚೆನ್ನಾಗಾಯಿತು, ಮಜಾ ಆಯಿತು ಮಾತ್ರ. ಸೊ ಇವತ್ತು ಸಂಜೆ ನಾವೀಗ ಬಂದ್ವಿ ನೋಡಿ ಮಾಲಸ ನಾರಾಯಣ ಟೆಂಪಲ್ಗೆ. ನಾವು ಇವತ್ತು ಕೂಡ ಬಸ್ಸಲ್ಲಿ ಡೈರೆಕ್ಟ್ ಈ ಟೆಂಪಲಿಗೆ ನಾವು ಹೋಗ್ಬೋದು. ಸೊ ಹಾಗಾಗಿ ನಾವು ಇಲ್ಲೇ ಬಂದು ಇಳಿದ್ವಿ. ಸೊ ಇವತ್ತು ಬ್ಯಾಂಕಿಗೆ ಹೋಗಿಲ್ಲ. ಸೊ ಕತ್ಲೆ ಆಗಿದೆ, 7 ಗಂಟೆ ಹಾಗೆ ಆಗಿದೆ ನಾವು ಇಲ್ಲಿ ರೀಚ್ ಆಗುವಾಗ ಅನಿಸುತ್ತೆ. ಇಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಸಂತೋಷ್ ಬಂದು ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಅಲ್ಲಿ ತನಕ ನಾವು ಇಲ್ಲೇ ಇರಬೇಕು ಇವಾಗ ಸಂತೋಷ್ ಬರೋ ತನಕ. ಸೊ ಇದೆಲ್ಲ ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ನಮ್ಮ ಕಡೆ ಕಟೀಲೆಲ್ಲ ಇದೆಲ್ಲ ಹಾಗೆ. ಸೊ ಇಲ್ಲಿ ಗೋವಾದ ದೇವಸ್ಥಾನಗಳು, ಇದು ತುಂಬಾ ಪವಿತ್ರವಾದ ದೇವಸ್ಥಾನ. ಇದು ಕೂಡ ಮಾಲಸ ನಾರಾಯಣ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ನಮ್ಮ ಊರ ಕಡೆ ಎಲ್ಲರೂ ಮಾಲಸ ಅಂತ ಮನೆ ಹೆಸರು ಹಾಕಿರ್ತಾರಲ್ವ GSP ಅವ್ರದ್ದು. ಸೊ ಸೇಮ್ ತುಂಬ ದೊಡ್ಡ ದೇವಸ್ಥಾನ.
ನೋಡಿದ್ರೆ ದೇವಸ್ಥಾನ?
ದೇವಸ್ಥಾನಕ್ಕೆ ಬಂದದ್ದು ನಾವು ಇಲ್ಲಿ. ಅವಳ ಗಂಡ ಇಲ್ಲೇ ಬ್ಯಾಂಕಿನಲ್ಲಿ ಇದಾದರೆ ಬಂದಿದ್ದಾರೆ. ಒಂದು ಸುಮಾರು ಸಮಯ ಆಯ್ತು, ಹಾಗೆ ನಾವು ಬಂದದ್ದು ಇಲ್ಲಿಗೆ.
ಮಗ ಹೇಳು, ತಂಗಿ ಮಗ ಹೇಳ, ಹೇಳಲ್ಲ, ತಂಗಿ ಮಗ ಹೇಳು ಫಸ್ಟಿಗೆ.
ತಂಗಿ ಮಗನೇ. ತಂಗಿ ಮಗ ಮತ್ತೆ ಈಗ ಅವಳ ಗಂಡ ಈಗ ಪಟ ತೆಗೆಯುದು, ಅವಳ ಹೆಂಡತಿ.
ಸೊ ಈ ದೇವಸ್ಥಾನ ನೋಡುವಾಗ ನಮ್ಮ ಊರಿನ ದೇವಸ್ಥಾನ ಥರನೇ ನಮಗೆ ಫೀಲ್ ಆಗ್ತದೆ. ಯಾಕಂದರೆ ಧ್ವಜಸ್ತಂಭ, ದೀಪಸ್ತಂಭ ಹಾಗೆಲ್ಲ ಇದೆ. ಸ್ವಲ್ಪ ಸೇಮ್ ನಮ್ಮ ಊರಿನ ಥರ ಕಾಣಿಸ್ತದೆ, ನೀವು ನೋಡ್ಬೋದು. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿದೆ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರು ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದೇವ್ರ ದರ್ಶನ ಆಯಿತು. ಇಲ್ಲೇ ದೇವಸ್ಥಾನದ ರಿನೋವೇಷನ್ ಏನೋ ಆಗ್ತಾಯಿತ್ತು. ಎಲ್ಲ ನಮ್ಮ ಮಂಗಳೂರಿನವರೇ ಇದ್ದರು, ಯಾಕಂದರೆ ತುಳುವಲ್ಲೇ ಮಾತಾಡ್ತಾ ಇದ್ರು. ಸೊ ಹಾಗೆ ನಾವು ಸಂತೋಷ್ಗೆ ವೆಯ್ಟ್ ಮಾಡ್ತಾ ಇದ್ದೇವೆ ಬ್ಯಾಂಕಿಂದ ಬರಲಿಕ್ಕೆ. ಸೊ ಇವಾಗ ಬಾಲಾಜಿ ಟೆಂಪಲಿಗೆ ಬಂದಿದ್ದೇವೆ. ಇನ್ನೇನು ಕ್ಲೋಸಿಂಗ್ ಟೈಮ್ ಆಯಿತು.
ದೇವಸ್ಥಾನದ ವಿಗ್ರಹ ಅಂತೂ ತುಂಬಾ ಚೆನ್ನಾಗಿದೆ. ದೇವಸ್ಥಾನ ನೋಡಲಿಕ್ಕೆ ಏನು ಅಷ್ಟೊಂದು ದೊಡ್ಡದಿಲ್ಲ, ಬಟ್ ದೇವರ ಮೂರ್ತಿಗಳು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ.
ಅದಾದಮೇಲೆ ಇನ್ನೊಂದು ದೊಡ್ಡ ದೇವಸ್ಥಾನ ಗೋವಾದ್ದು ಕವಲೆ ಶಾಂತದುರ್ಗ ಟೆಂಪಲ್. ಸೊ ಈ ದೇವಸ್ಥಾನ ಹುಡುಕ್ಲಿಕ್ಕೆ ಹೋಗಿ ಯಾವ್ಯಾವ ಶಾಂತದುರ್ಗ ದೇವಸ್ಥಾನಕ್ಕೆ ಹೋದ್ವಿ, ಯಾಕಂದರೆ ತುಂಬ ದೇವಸ್ಥಾನ ಇದೆ ಶಾಂತದುರ್ಗದ್ದು ಗೋವಾದಲ್ಲಿ. ಹಾಗಾಗಿ ತುಂಬ ಕನ್ಫ್ಯೂಸ್ ಆಗಿ ಎಲ್ಲೆಲ್ಲಿ ಹೋಗಿ ಬಂದ್ವಿ. ಸೊ ಇದು ಕವಲೆ ಶಾಂತದುರ್ಗ ಟೆಂಪಲ್. ಇದು ಕೂಡ ಲಾಸ್ಟ್ ಟೈಮ್ ಒಂದು ವರ್ಷ ಹಿಂದೆ ನಮ್ಮ ಅಮ್ಮನವ್ರು ಬಂದಾಗ ಇಲ್ಲಿ ಬಂದಿದ್ವಿ. ಸೊ ಸೊ ತುಂಬ ಸಲ ಬಂದ್ವಿ ಆ್ಯಕ್ಚುಲಿ ನಾವಿಲ್ಲಿ. ನವರಾತ್ರಿಗೂ ಬಂದಿದ್ವಿ. ಸೊ ನಾವು ಹೋದಾಗ ಇಲ್ಲಿ ಫಂಕ್ಷನ್ ಆಗ್ತಿತ್ತು. ಒಂದೊಂದು ದಿನ ಒಂದೊಂದು ವಾಹನದಲ್ಲಿ ಕರ್ಕೊಂಡು ಹೋಗೋದು ದೇವಿನ. ಇವತ್ತು ಸಿಂಹ ವಾಹನದಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಮಗಂತೂ ತುಂಬ ಖುಷಿ ಆಯಿತು ಇದನ್ನು ನೋಡಿ. ಆ್ಯಕ್ಚುಲಿ ನಾವು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಕೇಳಿದಾಗ ಅವರಂದರು ಶಾಂತದುರ್ಗ ದೇವಸ್ಥಾನ ಸ್ವಲ್ಪ ಲೇಟಾಗಿ ಕ್ಲೋಸ್ ಆಗ್ತದೆ, ಅಲ್ಲಿ ಹೋಗಿ ಅಂತ. ಬಟ್ ಇಲ್ಲಿ ಹೋದಾಗ ಇಲ್ಲಿ ಜಾತ್ರೆ ನಡೀತಿತ್ತು, ತುಂಬ ಲೇಟಾಗಿ ಕ್ಲೋಸ್ ಆಗಿತ್ತು ಆ ದಿನ ನಾವು ಹೋದಾಗ. ನಮಗೆ ಇದು ದೇವರ ದರ್ಶನ ಕೂಡ ಆಯ್ತಲ್ಲ, ತುಂಬ ಖುಷಿ ಆಯಿತು.
ನಮಗಂತೂ ನಮ್ಮ ಊರಲ್ಲೇ ದೇವಸ್ಥಾನಕ್ಕೆ ಹೋದಾಗೆ ಫೀಲ್ ಆಯಿತು, ಒಂಥರ ಖುಷಿ ಆಯಿತು. ನಿಮ್ಗೆ ಏನನ್ನಿಸ್ತು? ದೇವಸ್ಥಾನ ಹೇಗಿತ್ತು? ಕಮೆಂಟ್ ಮಾಡಿ ಆಯಿತಾ. ದೇವಸ್ಥಾನ ಸುತ್ತಲೂ ನೋಡಿ ದೀಪೋತ್ಸವ ಥರ ದೀಪ ಬೆಳಗಿದ್ರು, ಹಣತೆಗಳೆಲ್ಲ ನಾವು ಕೂಡ ಹಚ್ಚಿದ್ವಿ ಕೆಲವು ಕಡೆ. ಸಿಂಹದ ಬಾಯಿ ನೋಡಿ ಅಂತೆ ರೆಡ್ ಕಲರ್ ಲೈಟ್ ಹಾಕಿದ್ದಾರೆ. ಸೊ ಗೋವಾದಲ್ಲಿ ತುಂಬ ಕ್ರಿಯೇಟಿವ್ ಅಂತ ಹೇಳ್ಬೋದು ಈ ಥರ ಎಲ್ಲ. ಗೋವಾದಲ್ಲಿ ಈ ಥರ ಟೆಂಪಲ್ಗಳಲ್ಲಿ ಏನಾದ್ರು ಒಂದು ವಿಶೇಷ ಆಗ್ತಾ ಇರುತ್ತೆ, ಬಟ್ ಯಾರಿಗೂ ಗೊತ್ತಾಗೋದಿಲ್ಲ. ಗೋವಾ ಒಂದು ಕಲ್ಚರಲ್ ಒಂದು ಏನು ಹೇಳ್ಬೋದು, ಟೆಂಪಲ್ ಸಿಟಿ ಅಂತಲೂ ಹೇಳ್ಬೋದು. ನಮ್ಮ ಕರ್ನಾಟಕಕ್ಕಿಂತನೂ ಜಾಸ್ತಿ ಟೆಂಪಲ್ಸ್ ಇಲ್ಲೂ ಕೂಡ ಇದೆ. ಬಟ್ ನಾವೆಲ್ಲ ತಿಳ್ಕೊಂಡಿರೋದೇನು, ಗೋವಾ ಅಂದರೆ ಪಾರ್ಟಿ, ಚರ್ಚು ಅಂತ.
ಗಲ್ಲಿ ಗಲ್ಲಿಲಿ ಒಂದೊಂದು ರೋಡಲ್ಲಿ ಒಂದೊಂದು ಟೆಂಪಲ್ ಇದ್ದೇ ಇರ್ತದೆ ಇಲ್ಲಿ ಕೂಡ.
ಬಟ್ ಗೋವಾ ಅಂದರೆ ನೋಡಿ ಟೆಂಪಲ್ ಟೌನ್ ಅಂತಲೇ ಹೇಳ್ಬೋದು. ನೀವೇನಾದ್ರು ಗೋವಾಕ್ಕೆ ಬಂದರೆ ಒಂದಿನ ಆದರೂ ಅಟ್ಲೀಸ್ಟ್ ಟೆಂಪಲ್ ನೋಡಲಿಕ್ಕೆ ಒಂದಿನ ಇಟ್ಬಿಡಿ ಆಯಿತಾ. ಅಷ್ಟು ಪ್ರಸಿದ್ಧವಾದ ಪವಿತ್ರವಾದ ದೇವಸ್ಥಾನಗಳಿವೆ, ಒಂದಿನ ಸಾಕಾಗೋದಿಲ್ಲ, ಅಷ್ಟು ದೇವಸ್ಥಾನ ಇದೆ ನೀವು ನೋಡೋದಾದ್ರೆ. ಇವಾಗ ಪೂಜೆ ಆಗ್ತಿದೆ, ಪೂಜೆ ಆಗಿ ಪ್ರಸಾದ ಕೊಡ್ತಾರೆ, ನೋಡೋಣ ಏನು ಕೊಡ್ತಾರೆ ಅಂತ. ಫ್ರೂಟ್ಸ್, ಕಡಲೆ ಹಾಗೆ ಇನ್ನೊಂದು ದೇವರ ಪ್ರಸಾದ ಕೊಟ್ಟರು. ಸೊ ಇದು ತಿಂದ್ವಿ. ಓಕೆ, ಬಾಯ್, ಎಲ್ಲರಿಗೂ ನಮಸ್ಕಾರ.